5ರಿಂದ 10 ನಿಮಿಷ ನೀವು ಮೊಬೈಲ್ ಯೂಸ್ ಮಾಡಬೇಕಾದ್ರೆ ಮೊಬೈಲ್ ನಿಮ್ಮದು ಹೀಟ್ ಆಗ್ತಿದೆಯಾ, ತುಂಬ ಬಿಸಿ ಬಿಸಿ ಆಗ್ತಿದೆಯಾ? ಕೆಲವೊಮ್ಮೆ ಏನಾಗುತ್ತೆ ಅನಿಸುತ್ತೆ ಅಂದರೆ ಮೊಬೈಲ್ ಬ್ಲಾಸ್ಟ್ ಆಗುತ್ತೆ ಅನಿಸುತ್ತೆ, ಅಷ್ಟು ಹೀಟ್ ಆಗುತ್ತೆ. ಈ ರೀತಿಯಂಥ ಸಮಸ್ಯೆ ನಿಮ್ಮ ಮೊಬೈಲಲ್ಲಿದ್ದರೆ ಈ ವಿಡಿಯೋ ನಿಮಗಾಗಿ ಕೊನೆ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡುವಂಥ ಈ ಸೆಟ್ಟಿಂಗ್ ಮೂಲಕ ನಿಮಗೆ 100ಕ್ಕೆ 100 ನಿಮ್ಮ ಮೊಬೈಲು 24 ಗಂಟೆ ಯೂಸ್ ಮಾಡಿದ್ರು, ಗೇಮ್ ಪ್ಲೇ ಮಾಡಿ, ಇಂಟರ್ನೆಟ್ ಯೂಸ್ ಮಾಡಿ, ನಿಮ್ಮ ಮೊಬೈಲ್ ಯಾವುದೇ ಕಾರಣಕ್ಕೂ ಹೀಟ್ ಆಗಲ್ಲ. ಹೌದು, ಇತ್ತೀಚಿನ ದಿನಗಳಲ್ಲಿ ತುಂಬ ಮೊಬೈಲ್ ಹೀಟ್ ಆಗ್ತಿರುತ್ತೆ. ಎಷ್ಟೇ ಕಾಸ್ಟ್ಲಿ ಫೋನ್ ತಗೊಂಡ್ರು ಕೂಡ ಹೀಟ್ ಆಗ್ತಿರುತ್ತೆ. ಅದರಲ್ಲಿ ಕೂಡ ಇದು ಬೇಸಿಗೆ ಆದ್ರಿಂದ ಮತ್ತಷ್ಟು ಹೀಟ್ ಜಾಸ್ತಿ ಆಗ್ತಿದೆ. ಹಾಗಾದ್ರೆ ನಿಮ್ಮ ಮೊಬೈಲ್ ಹೀಟ್ ಆಗ್ತಿದ್ರೆ 100ಕ್ಕೆ 100 ಸೊಲ್ಯೂಷನ್ ಇರುವಂತ ಸೆಟ್ಟಿಂಗ್ ಅನ್ನ ತಿಳಿಸ್ಕೊಡ್ತೀನಿ. ಇದು ನೀವು ಒಮ್ಮೆ ಎನೇಬಲ್ ಮಾಡಿ ಇಟ್ಟರೆ ಸಾಕು ಮೊಬೈಲಲ್ಲಿ. ತದನಂತರ ನೀವು ಬೆಳಗ್ಗೆಯಿಂದ ರಾತ್ರಿ ತನಕ ಗೇಮ್ ಪ್ಲೇ ಮಾಡಿ ಅಥವಾ ಮಲ್ಟಿ ಟಾಸ್ಕಿಂಗ್ ಮಾಡಿ, ನಿಮ್ಮ ಮೊಬೈಲ್ ಯಾವುದೇ ಕಾರಣಕ್ಕೂ ಹೀಟ್ ಆಗಲ್ಲ. ಗೈಸ್, ಮೊದಲಾಗಿ ನೀವು ಏನು ಮಾಡಬೇಕು, ನಿಮ್ಮ ಮೊಬೈಲ್ ಸೆಟ್ಟಿಂಗ್ ಅನ್ನು ಓಪನ್ ಮಾಡ್ಕೋಬೇಕು. ಸೆಟ್ಟಿಂಗ್ ಅಲ್ಲಿ ನಿಮಗೆ 4 ಸೆಟ್ಟಿಂಗ್ ಮಾಡಬೇಕು. ಒಮ್ಮೆ ನೀವು 4 ಸೆಟ್ಟಿಂಗ್ ಮಾಡಿದ್ರೆ ಸಾಕು, ಪರ್ಮನೆಂಟ್ ಆಗಿ ನಿಮ್ಮ ಮೊಬೈಲ್ ಕೂಲ್ ಆಗಿರುತ್ತೆ. ನೀವು ಎಷ್ಟು ಯೂಸ್ ಮಾಡಿದ್ರು ಕೂಡ ಹೀಟ್ ಆಗಲ್ಲ. ಬಟ್ ಈ 4ರಲ್ಲಿ 4 ಮಾಡಬೇಕು. ಒಂದು ಸೆಟ್ಟಿಂಗ್ ಮಾಡಿ, 2 ಸೆಟ್ಟಿಂಗ್ ಮಾಡಿ, ರಿಮೈನಿಂಗ್ 2 ಸೆಟ್ಟಿಂಗ್ ಸ್ಕಿಪ್ ಮಾಡಿದ್ರೆ ಇದು ವರ್ಕ್ ಆಗಲ್ಲ. 4 ಸೆಟ್ಟಿಂಗ್ ಮಾಡಿದ್ರೆ ಮಾತ್ರ ಇದು ವರ್ಕ್ ಆಗುತ್ತೆ. ನಿಮ್ಮ ಮೊಬೈಲ್ ಎಷ್ಟು ಕೂಲ್ ಆಗಿರುತ್ತೆ ಅಂದ್ರೆ ನೀವು 24 ಅವರ್ಸ್ ನೀವು ಮಲ್ಟಿ ಟಾಸ್ಕ್ ಮಾಡಿದ್ರು ಕೂಡ ನಿಮ್ಮ ಮೊಬೈಲ್ ಯಾವುದೇ ರೀತಿ ಹೀಟ್ ಆಗಲ್ಲ, ಸ್ವಲ್ಪನೂ ಬಿಸಿ ಆಗಲ್ಲ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ಮೊದಲನೇದಾಗಿ ಸೆಟ್ಟಿಂಗ್ ಬಂದು ಸೆಟ್ಟಿಂಗ್ನಲ್ಲಿ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ಅಬೌಟ್ ಡಿವೈಸ್ ಅಂತ ಬರುತ್ತೆ, ಇಲ್ಲಾಂದ್ರೆ ಅಡಿಷನಲ್ ಸೆಟ್ಟಿಂಗ್ ಅಲ್ಲಿ ಸಿಗುತ್ತೆ. ಅಬೌಟ್ ಡಿವೈಸ್ ಅಂತ ಬರುತ್ತೆ, ಅಬೌಟ್ ಫೋನ್ ಅಂತ ಬರುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ವರ್ಷನ್ ಅಂತ ಇದೆ. ಸೊ ವರ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವರ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಬಿಲ್ಡ್ ನಂಬರ್ ಬರುತ್ತೆ. ಬಿಲ್ಡ್ ನಂಬರ್ ಮೇಲೆ ನೀವು ಈ ರೀತಿಯಾಗಿ 7 ಟೈಮ್ಸ್ ಕ್ಲಿಕ್ ಮಾಡಬೇಕು. 7 ಟೈಮ್ಸ್ ಕ್ಲಿಕ್ ಮಾಡ್ತಿದ್ದಾಗೆ ನಿಮ್ಮ ಡೆವಲಪರ್ ಆಪ್ಷನ್ ಓಪನ್ ಆಗುತ್ತೆ. ಸೊ ನಿಮ್ಮ ಮೊಬೈಲಲ್ಲಿ ಸಿಂಪಲ್ ಆಗಿ ಸರ್ಚ್ ಬಾರಲ್ಲಿ ಬಿಲ್ಡ್ ನಂಬರ್ ಸರ್ಚ್ ಮಾಡಿದ್ರೆ ಕೂಡ ಈ ಸೆಟ್ಟಿಂಗ್ ಬರುತ್ತೆ. ಬಿಲ್ಡ್ ನಂಬರ್ ಮೇಲೆ 7 ಬಾರಿ ಕ್ಲಿಕ್ ಮಾಡಿದಾಗ ಡೆವಲಪರ್ ಆಪ್ಷನ್ ಬರುತ್ತೆ, ಕ್ರಿಯೇಟ್ ಆಗುತ್ತೆ. ಇವಾಗ ಬ್ಯಾಕ್ ಹೋಗಿ, ಬ್ಯಾಕ್ ಹೋದಾಗ ಇಲ್ಲಿ ಅಡಿಷನಲ್ ಸೆಟ್ಟಿಂಗ್ ಓಪನ್ ಮಾಡ್ಕೊಳ್ಳಿ. ಅಡಿಷನಲ್ ಸೆಟ್ಟಿಂಗ್ ಹೋಗಿ ಲಾಸ್ಟಿಗೆ ಬಂದು ನೋಡ್ಬೋದು, ಇಲ್ಲಿ ಆ ಡೆವಲಪರ್ ಆಪ್ಷನ್ ಇವಾಗ ಕ್ರಿಯೇಟ್ ಆಗಿದೆ. ನಿಮ್ಮ ಫೋನಲ್ಲಿ ನಿಮಗೆ ಡೆವಲಪರ್ ಆಪ್ಷನ್ ಅಡಿಷನಲ್ ಸೆಟ್ಟಿಂಗ್ ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅಡ್ವಾನ್ಸ್ ಸೆಟ್ಟಿಂಗ್ ಅಲ್ಲಿ ಕೂಡ ಸಿಗುತ್ತೆ. ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಇಲ್ಲಿ ಲಾಸ್ಟ್ ಆಪ್ಷನ್ ಅಲ್ಲಿ ಡೆವಲಪರ್ ಸೆಟ್ಟಿಂಗ್ ಅಂತ ಬರುತ್ತೆ. ನಂತರ ಅಲ್ಲಿ ಅಡಿಷನಲ್ ಸೆಟ್ಟಿಂಗ್ ಅಲ್ಲಿ ಬಂದಿದೆ ನೋಡಬಹುದು ಡೆವಲಪರ್ ಸೆಟ್ಟಿಂಗ್ ಅಂತ. ಡೆವಲಪರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೀವು 4 ಸೆಟ್ಟಿಂಗ್ ಮಾಡಬೇಕು. ಇಂಪಾರ್ಟೆಂಟ್ ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವಿನ್ನೂ ಲೈಕ್ ಮಾಡಿದ್ರೆ ಅಂದ್ರೆ ಲೈಕ್ ಮಾಡಿ. ಹೆಚ್ಚಿನ ವಿಡಿಯೋ ಮಾಡ್ತಾ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಲೈಕ್ ಮಾಡಿ. ಜೊತೆಗೆ ಮೊಬೈಲ್ ಯೂಸ್ ಮಾಡೋದು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ವಾಟ್ಸ್ಆಪ್ ಗ್ರೂಪಲ್ಲಿ, ಫೇಸ್ಬುಕ್ ಗ್ರೂಪಲ್ಲಿ ಶೇರ್ ಮಾಡಿ. ತುಂಬ ಮಂದಿ ಮೊಬೈಲ್ ಹೀಟ್ ಆಗ್ತಿದೆ, ಅವರಿಗೆ ಯಾವ ರೀತಿ ಸರಿ ಮಾಡಬೇಕಂತ ಗೊತ್ತಾಗಲ್ಲ. ಹಾಗಾಗಿ ವಿಡಿಯೋ ಶೇರ್ ಮಾಡಿದರೆ ಖಂಡಿತ ಅವರಿಗೆ ಯೂಸ್ಫುಲ್ ಆಗುತ್ತೆ. ಶೇರ್ ಮಾಡಿ. ಹೊಸಬಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ನೀವು ಯಾವ ಮೊಬೈಲ್ ಯೂಸ್ ಮಾಡ್ತೀರೋ ನಿಮ್ಮ ಮೊಬೈಲ್ ನೇಮನ್ನು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೇಮ್ ಮೊಬೈಲ್ ಬಗ್ಗೆ ಹೆಚ್ಚಿನ ವಿಡಿಯೋ ಮಾಡೋಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಗೈಸ್, ಇವಾಗ ನಿಮ್ಗೆ ಇಲ್ಲಿ ಸೆಟ್ಟಿಂಗ್ ಓಪನ್ ಮಾಡಿದ ನಂತರ ಇಲ್ಲಿ ಡೆವಲಪರ್ ಆಪ್ಷನ್ ಕ್ರಿಯೇಟ್ ಮಾಡಿದ ನಂತರ ಈ ರೀತಿಯಾಗಿ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿ. ಗೈಸ್, ಇಲ್ಲಿ ನೋಡ್ಬೋದು ರನ್ನಿಂಗ್ ಸರ್ವಿಸ್ ಅಂತ ಇದೆ. ಮೊದಲೇ ಸೆಟ್ಟಿಂಗ್ ಅಲ್ಲಿ ರನ್ನಿಂಗ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮ್ಮ ಬ್ಯಾಕ್ಗ್ರೌಂಡ್ ಅಲ್ಲಿ ರನ್ ಆಗ್ತಿರುವಂತ, ಸರ್ವಿಸ್ ಆಗ್ತಿರುವಂತ ಇಲ್ಲಿ ಕೆಲವೊಂದು ಸೆಟ್ಟಿಂಗ್ ಬರುತ್ತೆ. ಇಮಿಡಿಯೇಟ್ ಆಗಿ ಅದನ್ನು ನೀವು ಆಫ್ ಮಾಡಬೇಕು. ಏನಕ್ಕಂದ್ರೆ ಇಲ್ಲಿ ಯಾವ್ದೆಲ್ಲ ನಿಮಗೆ ಸರ್ವಿಸ್ ಇಲ್ಲಿ ಜಾಸ್ತಿ ಬ್ಯಾಕ್ಗ್ರೌಂಡ್ ಅಲ್ಲಿ ರನ್ ಆಗ್ತಿರುತ್ತೆ ಅಷ್ಟು ನಿಮ್ಮ ರ್ಯಾಮ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ರ್ಯಾಮ್ ಇಲ್ಲಿ ಫುಲ್ ಆಗ್ತಿದ್ದಾಗ ನಿಮ್ಮ ಮೊಬೈಲ್ ಹೀಟ್ ಆಗುತ್ತೆ. ಸೊ ರ್ಯಾಮ್ ಎಷ್ಟು ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ ಅಷ್ಟು ನಿಮ್ಮ ಮೊಬೈಲ್ ಹೀಟ್ ಆಗುತ್ತೆ. ಸಿಂಪಲ್ ಆಗಿ ಬ್ಯಾಕ್ಗ್ರೌಂಡ್ ಅಲ್ಲಿ ರನ್ ಆಗ್ತಿರುವಂತ ಇಲ್ಲಿ ಟಾಸ್ಕನ್ನು ನೀವು ಕ್ಲೋಸ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ತುಂಬ ಟಾಸ್ಕ್ ಬರುತ್ತೆ ನೋಡ್ಬೋದು, ಬ್ಯಾಕ್ಗ್ರೌಂಡ್ ರನ್ನಿಂಗ್ ಆಗ್ತಿರುವಂಥದ್ದು. ಇದರಲ್ಲಿ ಏನು ಮಾಡಬೇಕಂದ್ರೆ ಸ್ಟಾರ್ಟಿಂಗಲ್ಲಿರುವಂಥ 4 ಏನಿದೆ ಇದು ಇಂಪಾರ್ಟೆಂಟ್ ಆಗಿ ಜಾಸ್ತಿ ಕನ್ಸ್ಯೂಮ್ ಮಾಡ್ತಿರುತ್ತೆ, ಅದನ್ನ ಇಲ್ಲಿ ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು 1 2 3 4. ಇದನ್ನು ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾಪ್ ಅಂತಿದೆ, ಸ್ಟಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಬೋದು ಇನ್ಸ್ಟಾಗ್ರಾಮ್ ಹೋಯ್ತು ಇವಾಗ. ಅದೇ ರೀತಿ ಇನ್ನೊಂದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಸ್ಟಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, 2 ಆಯಿತು. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬಂತು ಪಾಕೆಟ್ ಶೇರ್ ಅಂತ, ಸಿಂಪಲ್ ಆಗಿ ಸ್ಟಾಪ್ ಮೇಲೆ ಕ್ಲಿಕ್ ಮಾಡಿ, ಇವಾಗ 3 ಹೋಯ್ತು. ಅದೇ ರೀತಿ 3 ಆದ ನಂತರ ನೆಕ್ಸ್ಟ್ ಇನ್ನೊಂದು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಸ್ಟಾಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಸ್ಟಾರ್ಟಿಂಗಲ್ಲಿ ಇಲ್ಲಿ 4 ಏನಿರುತ್ತೆ ಅದನ್ನು ಸ್ಟಾಪ್ ಮಾಡಿದಾಗ ನಿಮ್ಮ ಮೊಬೈಲ್ ರ್ಯಾಮ್ ಫ್ರೀ ಆಗುತ್ತೆ. ರ್ಯಾಮ್ ಫ್ರೀ ಆಗ್ತಿದ್ದಾಗೇ ನಿಮ್ಮ ಮೊಬೈಲ್ ಹೀಟ್ ಆಗೋದು ಕಡಿಮೆ ಆಗುತ್ತೆ. ಗೈಸ್, ಒಂದೇ ಸೆಟ್ಟಿಂಗ್ ಆದ ನಂತರ ಎರಡನೇ ಸೆಟ್ಟಿಂಗ್ ನಿಮಗೆ ಅಲ್ಲೇ ಸಿಗುತ್ತೆ ನೋಡ್ಬೋದು, ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ ಅಂತಿದೆ. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಫೋನಲ್ಲಿ ಸ್ಟ್ಯಾಂಡರ್ಡ್ ಲಿಮಿಟ್ ಸೆಟ್ ಆಗಿರುತ್ತೆ, ಇದನ್ನು ನೀವು ಚೇಂಜ್ ಮಾಡಬೇಕು. ಏನಕ್ಕೆ ಅಂತ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನಿಮಗೆ ಗೇಮ್ ಪ್ಲೇ ಮಾಡ್ತಿದ್ರಿ, ಅವಾಗ ಏನಾಗುತ್ತೆ ನಿಮ್ಮ ಮೊಬೈಲಲ್ಲಿ ಬೇರೆ ಟಾಸ್ಕ್ ಕೂಡ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರುತ್ತೆ. ಅವಾಗ ಏನಾಗುತ್ತೆ, ನಿಮ್ಮದು ಮೊಬೈಲ್ ನಿಮ್ಮದು ಪ್ರೊಸೆಸರ್ ಮೇಲೆ ಲೋಡ್ ಆಗಿ ನಿಮ್ಮ ಮೊಬೈಲ್ ಹೀಟ್ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು, ಇಲ್ಲಿ ಲಿಮಿಟನ್ನು ಚೇಂಜ್ ಮಾಡಿದರೆ, ಸ್ಟ್ಯಾಂಡರ್ಡ್ ಲಿಮಿಟನ್ನು ಚೇಂಜ್ ಮಾಡಿದ್ರೆ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ನೀವು ಗೇಮ್ ಪ್ಲೇ ಮಾಡುವಾಗ ಬ್ಯಾಕ್ಗ್ರೌಂಡಲ್ಲಿ ಬೇರೆ ಪ್ರೊಸೆಸರ್ ರನ್ ಆಗ್ತಿರುತ್ತೆ, ಇದರಿಂದ ನಿಮ್ಮ ಪ್ರೊಸೆಸರ್ ಮೇಲೆ ಲೋಡ್ ಆಗಿ ಬೇರೆ ಟಾಸ್ಕ್ ರನ್ ಆಗೋದ್ರಿಂದ ಪ್ರೊಸೆಸರ್ ಮೇಲೆ ಲೋಡ್ ಆಗಿ ನಿಮ್ಮ ಮೊಬೈಲ್ ಹೀಟ್ ಆಗ್ಲಿಕ್ಕೆ ಕಾರಣ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಗೇಮ್ ಪ್ಲೇ ಮಾಡಬೇಕಾದ್ರೆ ಸಿಂಪಲ್ ಆಗಿ ನಿಮ್ಮ ಪ್ರೊಸೆಸರು ಗೇಮ್ ಪ್ಲೇ ಬಗ್ಗೆ ಮಾತ್ರ ಇರಬೇಕು, ಬೇರೆ ಯಾವುದೇ ಬ್ಯಾಕ್ಗ್ರೌಂಡ್ ರನ್ ಆಗ್ತಿರಬಾರ್ದು. ಇದನ್ನು ನೀವು ಚೇಂಜ್ ಮಾಡಬೇಕಾಗುತ್ತೆ. ಸಿಂಪಲ್ ಆಗಿ ಸ್ಟ್ಯಾಂಡರ್ಡ್ ಲಿಮಿಟ್ ಅಂತ ಇರುತ್ತೆ, ಇದನ್ನ ಅಟ್ಮೋಸ್ಟ್ 4 ಪ್ರೊಸೆಸ್ ಅಂತ ಇದೆಯಲ್ವಾ ಲಾಸ್ಟ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎರಡು ಸೆಟ್ಟಿಂಗ್ ಆದ ನಂತರ ಇನ್ನ ಎರಡು ಸೆಟ್ಟಿಂಗ್ ತಿಳಿಸ್ಕೊಡ್ತೀನಿ, ಇಂಪಾರ್ಟೆಂಟ್ ಸೆಟ್ಟಿಂಗು. 4 ಸೆಟ್ಟಿಂಗ್ ಮಾಡಿದ್ರೆ ಮಾತ್ರ ನಿಮ್ಗೆ ಈ ಪ್ರಾಬ್ಲಮ್ 100% ಸಾಲ್ವ್ ಆಗುತ್ತೆ. ಮೂರನೇ ಸೆಟ್ಟಿಂಗ್ ಅನ್ನ ಡೆವಲಪರ್ ಆಪ್ಷನ್ ಇಂದ ಎಕ್ಸಿಟ್ ಆಗಿ ಬ್ಯಾಕ್ ಬಂದು ಇಲ್ಲಿ ನೀವು ಸೆಟ್ಟಿಂಗ್ ಅಲ್ಲಿ ಡಿಸ್ಪ್ಲೇ ಸೆಟ್ಟಿಂಗ್ ಅಲ್ಲಿ ಮಾಡಬೇಕು. ಏನಕ್ಕೆ ಡಿಸ್ಪ್ಲೇ ಸೆಟ್ಟಿಂಗ್ ಬಂದ್ಬಿಟ್ಟು ಇಂಪಾರ್ಟೆಂಟ್ ಆಗಿ ನಿಮ್ಮ ಮೊಬೈಲ್ ಹೀಟ್ ಆಗಲಿಕ್ಕೆ ನೇರ ಕಾರಣ ಆಗಿರುತ್ತೆ. So display and brightness setting ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಇವಾಗ ಸ್ಕ್ರೀನ್ ಕಲರ್ ಮೋಡ್ ಅಂತಿದೆ, ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಮೊಬೈಲಲ್ಲಿ ಡಿಫಾಲ್ಟ್ ಆಗಿರುತ್ತೆ, ಇಲ್ಲಾಂದ್ರೆ ವಾರ್ಮರ್ ಆಗಿರುತ್ತೆ. ಇದು ನಿಮಗೆ ಸ್ಕ್ರೀನ್ ಕಲರ್ ಮೋಡ್ ಏನಿರುತ್ತೆ ಇದು ನಿಮ್ಮ ಮೊಬೈಲ್ನ ರೇಷಿಯೋನ, ಸ್ಕ್ರೀನ್ ರೇಷಿಯೋನ ಜಾಸ್ತಿ ಕಡಿಮೆ ಮಾಡ್ತಿರುತ್ತೆ. ಇಲ್ಲಿ ನೀವು ವಾರ್ಮರ್ ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ, ಸೊ ನಿಮಗೆ ತುಂಬ ಕ್ಲಾರಿಟಿಯಾಗಿ ಫುಲ್ HD 4K ರೀತಿಯಾಗಿ HD ಆಗಿ ಬರುತ್ತೆ. ಎಲ್ಲವೂ ಕೂಡ ಗೇಮ್ ಪ್ಲೇ ಇರ್ಬೋದು, ವಿಡಿಯೋ ಪ್ಲೇ ಇರ್ಬೋದು, ಎಲ್ಲವೂ ಕೂಡ. ಬಟ್ ಏನಾಗುತ್ತೆ, ಇದು ನಿಮ್ಮ ಬ್ಯಾಟ್ರಿ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ, ಜೊತೆಗೆ ಇದು ನಿಮ್ಮ ಮೊಬೈಲಲ್ಲಿ ಹೀಟ್ ಆಗಲಿಕ್ಕೆ ಇದು ಮೇನ್ ಕಾರಣ ಆಗಿರುತ್ತೆ. ಏನಕ್ಕೆ ಲೋಡ್ ಜಾಸ್ತಿ ಆಗುತ್ತೆ ಸ್ಕ್ರೀನಲ್ಲಿ. ಸೊ ಹಾಗಾಗಿ ನೀವು ಏನು ಮಾಡಬೇಕು, ನಿಮ್ಮ ಮೊಬೈಲ್ ಹೀಟ್ ಆಗ್ತಿದ್ರೆ ಇದನ್ನು ಕೂಲರ್ ಮೋಡಿಗೆ ಹಾಕಬೇಕು. ನೋಡ್ಬೋದು ಇಲ್ಲಿ ವಾರ್ಮರ್ ಮೋಡಿಗೆ ಹಾಕಿದಷ್ಟು ನಿಮ್ಗೆ ಚೆನ್ನಾಗಿ ಮೊಬೈಲ್ ಕಾಣಿಸುತ್ತೆ, ಬಟ್ ನಿಮ್ಮ ಮೊಬೈಲ್ ಹೀಟ್ ಆಗುತ್ತೆ. ಬಟ್ ಇಲ್ಲಿ ಕೂಲರ್ ಮೋಡಿಗೆ ಹಾಕಿದ್ರೆ ಏನಾಗುತ್ತೆ, ಸೊ ನಿಮ್ಮ ಮೊಬೈಲ್ ನಾರ್ಮಲ್ ಆಗಿ ನೀವು ಯೂಸ್ ಆಗುತ್ತೆ, ಬಟ್ ನಿಮಗೆ ಮೊಬೈಲ್ ತುಂಬಾ ಕೂಲ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಹೀಟ್ ಆಗಲ್ಲ. ಫ್ರೆಂಡ್ಸ್, ಇನ್ನು ನಾಲ್ಕನೇ ಸೆಟ್ಟಿಂಗು ವೆರಿ ವೆರಿ ಇಂಪಾರ್ಟೆಂಟ್, ಪ್ರತಿಯೊಬ್ಬರು ಮಾಡಲೇಬೇಕು. ಸಿಂಪಲ್ ಆಗಿ ನಾನು ಇಲ್ಲಿ ನೋಡ್ಬೋದು, ಇಲ್ಲಿ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡ್ಬೋದು ನೋ ರೀಸೆಂಟ್ ಟಾಸ್ಕ್ ಅಂತ ಇರುತ್ತೆ. ಅಂದ್ರೆ ಬ್ಯಾಕ್ಗ್ರೌಂಡ್ ಅಲ್ಲಿ ಎಲ್ಲ ಟಾಸ್ಕ್ ನಾನು ಕ್ಲೋಸ್ ಮಾಡಿದ್ದೀನಿ. ಬಟ್ ಏನಾಗುತ್ತೆ, ನಿಮ್ಮ ಮೊಬೈಲಲ್ಲಿ ಹಿಡನ್ ಆಗಿ ತುಂಬಾ ಟಾಸ್ಕ್ ರನ್ ಆಗ್ತಿರುತ್ತೆ, ನಿಮ್ಗೆ ಅದು ಕಾಣಿಸಲ್ಲ, ನೀವು ಅದನ್ನು ಕ್ಲೋಸ್ ಮಾಡೋಕ್ಕೂ ಆಗಲ್ಲ. ಅವಾಗ ಏನಾಗುತ್ತೆ, ಇದು ನಿಮ್ಮ ರ್ಯಾಮ್ ಅನ್ನು ಜಾಸ್ತಿ ಕನ್ಸ್ಯೂಮ್ ಮಾಡ್ತಿರುತ್ತೆ. ರ್ಯಾಮ್ ಕನ್ಸ್ಯೂಮ್ ಆದರೆ ಪ್ರೊಸೆಸರ್ ಮೇಲೆ ಲೋಡ್ ಆಗುತ್ತೆ, ಇದರಿಂದ ನಿಮ್ಮ ಮೊಬೈಲ್ ಹೀಟ್ ಆಗುತ್ತೆ. ಇಮಿಡಿಯೇಟ್ ಆಗಿ ಇದನ್ನು ನೀವು ಆಫ್ ಮಾಡಬೇಕು. ಇದನ್ನು ನೀವು ಕ್ಲೋಸ್ ಮಾಡಬೇಕಂದ್ರೆ ಒಂದು ಸೀಕ್ರೆಟ್ ಅಪ್ಲಿಕೇಶನ್ ಡೌನ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಅಲ್ಲಿಂದ ಡೌನ್ ಮಾಡ್ಕೊಳ್ಳಿ. ಗೈಸ್, ಅಪ್ಲಿಕೇಶನ್ ಲಾಂಚ್ ಮಾಡ್ತಿದ್ದಾಗ ನೋಡ್ಬೋದು, ಇಲ್ಲಿ ನೋಡ್ಬೋದು ಲಾಂಚ್ಡ್ ಆ್ಯಪಲ್ಲಿ ನೋಡ್ಬೋದು 85 ಅಪ್ಲಿಕೇಶನ್ಗಳು ಇಲ್ಲಿ ರನ್ ಆಗ್ತಿದೆ ನೋಡ್ಬೋದು. ನಾನು ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಎಲ್ಲವನ್ನು ಕ್ಲೋಸ್ ಮಾಡಿದ್ದೀನಿ, ಸ್ಟಿಲ್ ನೋಡ್ಬೋದು 85 ಅಪ್ಲಿಕೇಶನ್ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿದೆ. ಇದನ್ನು ನೀವು ಈ ಅಪ್ಲಿಕೇಶನ್ ಮಾತ್ರ ಕ್ಲೋಸ್ ಮಾಡೋಕ್ಕಾಗುತ್ತೆ. ಸಿಂಪಲ್ ಆಗಿ ಅಪ್ಲಿಕೇಶನ್ ಓಪನ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು ಒಂದು ಪ್ಲೇ ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಿದ್ದಾಗನೇ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗಿರುವಂಥ 85 ಅಪ್ಲಿಕೇಶನ್ ಆಟೋಮೆಟಿಕ್ ಕ್ಲೋಸ್ ಮಾಡುತ್ತೆ. ಇದು ನೀವು ಗೇಮ್ ಪ್ಲೇ ಮಾಡುವಾಗಿರ್ಬೋದು, ಯಾವಾಗಲೇ ಇರ್ಬೋದು. ಇದನ್ನು ಒಮ್ಮೆ ನೀವು ಮಾಡಿದ ನಂತರ ನೀವು 1 ಗಂಟೆ, 2 ಗಂಟೆ, ಒಂದು ದಿನ ಇರ್ಬೋದು, ನೀವು ಗೇಮ್ ಪ್ಲೇ ಕಂಟಿನ್ಯೂಸ್ ಆಗಿ ಮಾಡಿದ್ರು ಕೂಡ ನಿಮ್ಮ ಮೊಬೈಲ್ ಹೀಟ್ ಆಗಲ್ಲ. ಗೈಸ್, ನೋಡ್ಬೋದು, ಸಿಂಪಲ್ ಆಗಿ ಕ್ಲಿಕ್ ಮಾಡ್ತಿದ್ದೀನಿ. ಕ್ಲಿಕ್ ಮಾಡ್ತೀನಿ, ನೋಡ್ಬೋದು, ಒನ್ ಬೈ ಒನ್ ಇದು ಕ್ಲೋಸಿಂಗ್ ಆ್ಯಪ್ ಅಂತ ಬರ್ತಿದೆ. ಒನ್ ಬೈ ಒನ್ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಿರುವಂಥ ಎಲ್ಲ ಅಪ್ಲಿಕೇಶನ್ ಕ್ಲೋಸ್ ಮಾಡ್ತಿದೆ. ಇದೇ ನೀವು ಒನ್ ಟೈಮ್ ಮಾಡಬೇಕಾಗುತ್ತೆ. ಒನ್ ಟೈಮ್ ಮಾಡಿದ ನಂತರ ನೀವು ಗೇಮ್ ಪ್ಲೇ ಮಾಡಿ, ಮಲ್ಟಿ ಟಾಸ್ಕ್ ಮಾಡಿ, ಏನು ಬೇಕಾದ್ರೆ ಮಾಡಿ. ಇದು ಬ್ಯಾಕ್ಗ್ರೌಂಡಲ್ಲಿ ಇರುವಂಥ ನಿಮ್ಮ ಮೊಬೈಲಲ್ಲಿ 80ರಿಂದ 85 ಅಪ್ಲಿಕೇಶನ್ ಮಿನಿಮಮ್ ರನ್ ಆಗ್ತಿರುತ್ತೆ. ಎಲ್ಲವನ್ನ ಕ್ಲೋಸ್ ಮಾಡುತ್ತೆ. ಇದರಿಂದ ನಿಮ್ಮ ಮೊಬೈಲ್ ಯಾವತ್ತೂ ಹೀಟ್ ಆಗಲ್ಲ. ಇದನ್ನು ಮಾಡಿ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಯೂಸ್ಫುಲ್ ಅನ್ಸಿದ್ರು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡಿ. ಖಂಡಿತ ಅವರಿಗೆ ಇಷ್ಟ ಆಗುತ್ತೆ. ವಿಡಿಯೋನ ತಪ್ಪದೆ ಲೈಕ್ ಮಾಡಿ. ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.